ಆತ್ಮೀಯ ರೈತ ಬಾಂಧವರೇ, ಎಲ್ಲರಿಗೂ ನಮಸ್ಕಾರ. ಪ್ರಸ್ತುತ ನಾವು ಅನ್ಗೂಡು ಹೋಬ್ಳಿಯಲ್ಲಿದ್ದೀವಿ. ಸೊ ಸಂಪೂರ್ಣ ನಿರ್ವಹಣೆ ಕರೆಕ್ಟಾಗಿ ಹೇಳಿದ ಟೈಮಿಗೆ ಹೇಳ್ದಂಗೆ ಸಮಗ್ರ ನಿರ್ವಹಣೆ ಮಾಡಿದರೆ ಶುಂಠಿ ಹೇಗಿರುತ್ತೆ ಅನ್ನೋದಕ್ಕೆ ಒಂದು ಪ್ರತ್ಯಕ್ಷ ಉದಾಹರಣೆ ಅಂತ ಕೆಲವೊಂದು ತೋಟಗಳನ್ನ ಇಟ್ಕೊಂಡಿರ್ತೀನಿ. ಸೊ ಆ ಥರದ್ದು ಸಮಗ್ರ ವೈಜ್ಞಾನಿಕ ನಿರ್ವಹಣೆಯನ್ನು ಮಾಡಿದಂಥ ಶುಂಠಿ ಸೊ ಯಾವ ರೀತಿ ಇರುತ್ತೆ ಅನ್ನೋದಕ್ಕೆ ಒಂದು ನೈಜ ಉದಾಹರಣೆಗೆ ಸೊ ನಿಮ್ಮ ಕಣ್ಣೆದುರಿಗೆ ತೋರ್ಸೋಣ ಅಂತ ಬಂದಿದ್ದೀನಿ. ಸೊ ಕಾಣಿಸ್ತಿರ್ಬೋದು, ಸೊ ನೋಡ್ಕೊಂಬಿಡಿ. ಹೇಳಿದ್ದನ್ನು ಕರೆಕ್ಟಾಗಿ ವೈಜ್ಞಾನಿಕವಾಗಿ ನಿರ್ವಹಣೆ ಮಾಡಿದರೆ ಶುಂಠಿ ಯಾವ ರೀತಿ ಇರುತ್ತೆ ಅನ್ನೋದಕ್ಕೆ. ಸೊ ಸಂಪೂರ್ಣ ವೈಜ್ಞಾನಿಕ ನಿರ್ವಹಣೆಯ ಶುಂಠಿ ತೋಟ. ಕಲ್ಲೂರಪ್ಪನ ಬೆಟ್ಟ ಅಂತ ಸೊ ಆ ಭಾಗದ್ದು. ಶುಂಠಿಯನ್ನು ನೋಡಲಿಕ್ಕೆ ಒಂದು ಖುಷಿಯಾಗುತ್ತೆ. ಹ್ಞೂ ಪ್ರತಿಯೊಂದು ಸಾಲನ್ನು ಸಹ ಗಮನಿಸಿ ಯಾವ ಥರ ಇದೆ ಅಂತ. ಅಲ್ಲೊಂದು ಅಲ್ಲೊಂದು ಕೆಂಪು ಕೊಳೆ ಕಾಣಿಸ್ತಾ ಐತೆ. ಸೊ ಅದು ಕಾಮನ್ ಆಗಿ ಅಲ್ಲೊಂದು ಅಲ್ಲೊಂದು ಬಂದಿದೆ ನೋಡಿ, ಅಲ್ಲಿ ಕಾಣಿಸ್ತಾ ಇದೆ. ಸೊ ಒಂದು ಕಡೆ ತೋರಿಸಿದ್ರೆ ಸಾಕು ಅಂದ್ಕೊತೀನಿ. ಸೊ ಟೈಮ್ ಇಲ್ಲ, ಜಸ್ಟ್ ಒಂದು ಕಡೆ ತೋರಿಸಿರ್ತೀನಿ ಅಷ್ಟೆ. ಸೊ ನೋಡ್ಕೊಳ್ಳಿ, ಸಮಗ್ರ ನಿರ್ವಹಣೆ ಶುಂಠಿ ತೋಟ. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಆಗೋಣ.